ಸರ್ಕಾರ ಏನು ಮಾಡ್ತಾ ಇದೆ ಅಂದ್ರೆ ಈ ಭತ್ತ ಬೆಳೆಗಾರರು ಅಥವಾ ಈ ದೇಶೀಯ ತಳಿಗಳ ಯಾರು ಸಂರಕ್ಷಣೆ ಮಾಡ್ತಾ ಇದ್ದಾರಲ್ಲ ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಏನಾದರೂ ಒಂದು ಜೀವನೋಪಾಯಕ್ಕೆ, ಯಾಕಂದ್ರೆ ಈಗೆಲ್ಲ ಹೈಬ್ರಿಡ್ ವೆರೈಟಿ ಒಳಗೆ ಇವೆಲ್ಲ ನಶಿಸಿ ನಶಿಸಿ ಹೋಗ್ತಾ ಇದ್ದಾವೆ. ರಕ್ತಹೀನತೆಗೆ ಮತ್ತು ಡಯಾಬಿಟಿಸ್ಗೆ ಸುರೇಂದ್ರ ಸಾಳೆ ಅಕ್ಕಿ ಒಳ್ಳೆಯದು. 5 ಫೂಟ್ ಹೈಟ್ ಬರ್ತದೆ, ಒಳ್ಳೆ ಇಳುವರಿ ಅದ. ಎಕರೆಗೊಂದು 25ರಿಂದ 26, 27 ಕ್ವಿಂಟಲ್ ಮಟ್ಟ ಇದು ಭತ್ತ ಬರ್ತದೆ. ಮತ್ತು ದನಗಳಿಗೆ ಒಳ್ಳೆ ಮೇವು ಆಗ್ತದೆ. ಇದನ್ನು ಸ್ವತಃ ನಾನೇ ಅಭಿವೃದ್ಧಿ ಪಡಿಸಿದಂಥ ಭತ್ತ ಇದು. ನಮ್ಮಲ್ಲೇ ಈ ಭತ್ತದ ತಳಿಗಳು ಎಲ್ಲ ಭತ್ತದ ತಳಿಗಳು ರೈತರಿಗೆ ಮುಕ್ತವಾಗಿ ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಒಂದು ಬೀಜ ಬ್ಯಾಂಕ್ ಮಾಡಿಕೊಂಡು ಬೀಜ ಬ್ಯಾಂಕ್ ಮುಖಾಂತರ ಬೇರೆ ಬೇರೆ ರೈತರಿಗೆ ಯಾರ ದೇಶಿ ತಳಿಗಳು ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಬರ್ತಾರಲ್ಲ ಅಂಥ ರೈತರಿಗೆಲ್ಲ ಈ ತಳಿಗಳನ್ನೆಲ್ಲ ನಾವು ಕೊಡ್ತಾ ಇದ್ದೇವೆ.
ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ ನಮಸ್ತೆ ಸರ್. ಹಾಂ ಸರ್, ನನ್ನ ಹೆಸರು ಶಂಕರ್ ಹನುಮಂತ ಲಂಗಟಿ ಅಂತ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಗುಂಡೇನಟ್ಟಿ ಅಂತ ಗ್ರಾಮ. ನಾನು ಕಳೆದ ಒಂದು 20 ವರ್ಷದಿಂದ ಈ ದೇಶಿ ತಳಿಗಳನ್ನು ಸಂರಕ್ಷಣೆ ಮಾಡಿಕೊಂಡು ಮತ್ತು ನಮ್ಮ ಇದ್ದಂಥ ಜಮೀನದೊಳಗೆ ಬೆಳೆಸ್ಕೊಂಡು ಉಳಿಸ್ಕೊಂಡು ಮತ್ತು ನಮ್ಮದೇ ಆದಂಥದ್ದು ಒಂದು ಸಣ್ಣದು ಒಂದು ಬೀಜ ಬ್ಯಾಂಕ್ ಅಂತ ಮಾಡ್ಕೊಂಡೆವು, ಸಮುದಾಯ ಬೀಜ ಬ್ಯಾಂಕ್ ಅಂತ ಮಾಡ್ಕೊಂಡೆವು. ಸುಮಾರು ಅದಕ್ಕೊಂದು 40 ಜನ ಒಂದು ಮೆಂಬರ್ಸ್ ಆಗ್ಯವು. 40 ಜನ ಮೆಂಬರ್ಸ್ ಮಾಡಿಕೊಂಡು ಈ ತಳಿಗಳನ್ನು ಉಳಿಸೋದಲ್ದೇ ಬೇರೆ ಬೇರೆ ಜಿಲ್ಲೆ ಒಳಗೆ, ಬೇರೆ ಬೇರೆ ತಾಲೂಕಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ನಮ್ಮ ಬೀಜಗಳನ್ನ ಪ್ರಸರಣ ಮಾಡ್ತಾ ಇದ್ದೇವೆ. ಇಷ್ಟೇ ನಾನೇನಂದ್ರೆ ಇದು ದೇಶಿ ತಳಿಗಳನ್ನು ಉಳಿಸೋದು ಒಂದು ಒಳ್ಳೆಯ ವಿಚಾರನ. ಯಾಕಂದ್ರೆ ಈ ದೇಶಿ ತಳಿಗಳು ಬರ ನಿರೋಧಕ ತಳಿ ಗುಣವನ್ನು ಹೊಂದಿದಾವ, ರೋಗ ನಿರೋಧಕ ಗುಣವನ್ನು ಹೊಂದಿದಾವ, ಮತ್ತು ಈ ವಾತಾವರಣದೊಳಗಿರುವಂಥ ತೇವಾಂಶವನ್ನು ಹೀರ್ಕೊಂಡು ಬೆಳೆಯುವಂಥ ಗುಣ ಈ ದೇಶಿ ತಳಿಗಳೊಳಗಿದೆ. ಅಷ್ಟೇ ಅಲ್ಲ, ಇವೆಲ್ಲ ಅಳಿವಿನ ಅಂಚಿನೊಳಗಿದಾವೆ. ಇವು ಇಂಥ ಅಳಿವಿನ ಅಂಚಿನಲ್ಲಿರುವ ಅಪರೂಪದ ನಾಡ ಭತ್ತದ ತಳಿಗಳಿರ್ಬೋದು, ನಮ್ಮ ಜೋಳಗಳಿರ್ಬೋದು, ಮತ್ತು ದ್ವಿದಳ ಧಾನ್ಯಗಳಿರ್ಬೋದು, ಅಥವಾ ತರಕಾರಿಗಳಿರ್ಬೋದು, ಇವೆಲ್ಲವನ್ನು ಬೆಳೆಸಬೇಕು, ಉಳಿಸ್ಬೇಕು, ಮುಂದಿನ ಪೀಳಿಗೆಗೆ ನಮ್ಮ ತಲೆಮಾರಿಗೆ ಇಟ್ಕೊಂಡು ಹೋಗ್ಬೇಕು. ಸತ್ಯನ ನಮ್ಮದೇ ಆದಂಥ ಮನೆ ಆರ್ಥಿಕ ಪರಿಸ್ಥಿತಿ ಸರಿದೂಗಿಸ್ಕೊಂಡು ಹೋಗ್ಬೇಕಂದ್ರೆ ನಮ್ಮನ್ನ ಇವನು ಬೆಳೆಯೋದ್ರಿಂದ ಇಳುವರಿ ಕಡಿಮೆ ಬರ್ತಾ ಇದೆ. ಅದಕ್ಕಾಗಿ ಸರ್ಕಾರ ಏನಾದರೂ ಇದಕ್ಕೆ ಮನಸ್ಸು ಮಾಡಿ ಈ ದೇಶಿ ತಳಿಗಳನ್ನ ಯಾರು ಸಂರಕ್ಷಣೆ ಮಾಡ್ತಾರೋ, ಯಾರು ಉಳಿಸ್ತಾ ಇದ್ದಾರೋ ಅಂಥವ್ರಿಗೆ ಒಂದಿಷ್ಟು ಏನಾದರೂ ಬೆನಿಫಿಟ್ಸ್ಗಳು ಕೊಟ್ಟರೆ ಭಾಳ ಒಳ್ಳೆಯದಾಗ್ತದೆ. ಮತ್ತು ಇನ್ನೇನು, ನಾವು ಈ ತಳಿಗಳನ್ನ ನಾವು ಬೆಳೆದು ನಾವು ಮೌಲ್ಯವರ್ಧನೆ ಮಾಡಿ ಅಕ್ಕಿ ಮಾಡಿ, ಅವಲಕ್ಕಿ ಮಾಡಿ, ಅಕ್ಕಿ ಹಿಟ್ಟನ್ನು ಮಾಡಿ, ಈ ಬೇರೆ ಬೇರೆ ಏನು ಖಾದ್ಯಕ್ಕೆ ಬರುವಂಥ ಹಿಟ್ಟಿರ್ಬೋದು, ಮತ್ತು ಚಕ್ಲಿ ಇರ್ಬೋದು, ಹಪ್ಪಳ ಅಂತ ಇರ್ಬೋದು, ಇವನ್ನೆಲ್ಲ ಮಾಡಿ ನಾವು ಸ್ವತಃ ಮಾರಾಟ ಮಾಡ್ತಾ ಇದ್ದೇವೆ. ಮತ್ತು ಯಾರ್ಯಾರು ಬೇಕಾದಾಗ ಔಷಧಿ ಗುಣಗಳಿರುವಂಥ ಭತ್ತಗಳದಾವೆ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ಕರೆ ಗಿಜ್ವಿಲಿ ಭತ್ತ. ಈ ಕರೆ ಗಿಜ್ವಿಲಿ ಹೇಳ್ಬೇಕಂದ್ರೆ ಈ ಬಾಣಂತಿಯರಿಗೆ ಹೇಳಿ ಮಾಡಿಸಿದಂಥ ಅಕ್ಕಿ ಇದು. ಈ ಹೆಣ್ಮಕ್ಳು ಹೆರಿಗೆ ಆ ಟೈಮ್ದೊಳಗೆ ಎದೆ ಹಾಲು ಭತ್ತ ಅಂತ ಹೇಳ್ತಾರೆ. ಆ ಎದೆ ಹಾಲನ್ನು ಹೊಳ್ಳಿ ಹೆಚ್ಚು ಮಾಡುವಂಥ ಶಕ್ತಿ ಈ ಕರೆ ಗಜುವಿಲಿ ಒಳಗದ.
ಇದು ಬಾಣಂತಿ ಭತ್ತ ಅಂತಾರೆ ಇದಕ್ಕೆ, ಈ ಕರೆಗಜುಲಿ ಭತ್ತ. ಆ ರೀತಿನ ಈ ಬಾದ್ಶಾ ಭೋಗ್ ಅಂತದ. ಈ ಬಾದ್ಶಾ ಭೋಗ್ ಏನದ, ಒಳ್ಳೆ ಟೇಸ್ಟ್ ಇರುವಂಥದ್ದು. ಮೊದಲಿನ ಕಾಲದಾಗ ರಾಜಾಗ ಬಾದ್ಶಾ ಅಂತ ಹೇಳ್ತಿದ್ರು. ಆ ರಾಜ ಬಾದ್ಶಾ, ಆ ರಾಜರ ಇಷ್ಟಪಟ್ಟು ತಿನ್ನುವಂಥದಕ್ಕೆ ಬಾದ್ಶಾ ಭೋಗ ಅಂತ ಒಂದು ಹೆಸರಿದೆ. ಅಷ್ಟೇ ಅಲ್ಲ, ನಮ್ಮ ಈ ಸುರೇಂದ್ರ ಸಾಳಿ ರಕ್ತಹೀನತೆಗೆ ಮತ್ತು ಡಯಾಬಿಟಿಸ್ಗೆ ಸುರೇಂದ್ರ ಸಾಳಿ ಅಕ್ಕಿ ಒಳ್ಳೆಯದು. ಅದು ಕೆಂಪು ಅಕ್ಕಿ ಇರೋದ್ರಿಂದ ಒಳ್ಳೆಯ ಒಂದು ಮೆಡಿಸಿನ್ ವ್ಯಾಲ್ಯೂ ಇರುವಂಥ ಇದು ರೈಸು. ಇದು ಅಕ್ಕಿಯನ್ನು ಊಟ ಮಾಡಿದರೆ ಶುಗರ ಕಂಟ್ರೋಲ್ ಇರ್ತದೆ, ಅಥವಾ ನಾರ್ಮಲ್ದೊಳಗಿದ್ರೆ ಶುಗರ್ ಪೇಷಂಟ್ ಗುಳಿಗೆ ತೊಗೊಳ್ದ ಬಿಡ್ಬೋದು. ಅಷ್ಟು ಒಳ್ಳೆ ಇದು ಒಳ್ಳೆ. ಮತ್ತು ಒಂದು ಅಕ್ಕಿ, ಈ ಬರ್ಮ ಕಪ್ಪು ಅಕ್ಕಿ ಅಂದ್ರೆ ಈ ನರ ದೌರ್ಬಲ್ಯ ಇರ್ತೈತಿ, ಜಾಯಿಂಟ್ ಪೇನ್ದವ್ರಿಗೆ ಒಳ್ಳೆ ಮಾಡ್ತೀವಿ. ಅಷ್ಟಲ್ಲ, ಕ್ಯಾನ್ಸರ್ ನಿವಾರಕ ಗುಣ ಅದ ಇದ್ರಾಗ, ಕಪ್ಪು ಅಕ್ಕಿ ಒಳಗೆ. ಇದು ಒಳ್ಳೆ ಒಂದು ಇದಲ್ಲ. ಈ ಸೊರಟ ಅಕ್ಕಿ, ಇದ್ರ ಅನ್ನ ಉಂಡ್ರೆ ಹಾಲಿನಷ್ಟು ರುಚಿ ಬರ್ತದೆ.
ಹಾಂ ಸರ್.
ಇದು ಸೊರಟ ಅಂತ ಅಕ್ಕಿ. ಇದು ಮೂಲತಃ ನಮ್ಮ ಖಾನಾಪುರ ತಾಲೂಕಿಂದ ಇದೆ ಭತ್ತ. ಇದ್ರ ಅವಲಕ್ಕಿ ರುಚಿ ಇರ್ತದೆ. ನಮ್ಮಲ್ಲೇ ಈ ಭತ್ತದ ತಳಿಗಳು ಎಲ್ಲ ಭತ್ತದ ತಳಿಗಳು ರೈತರಿಗೆ ಮುಕ್ತವಾಗಿ ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಒಂದು ಬೀಜ ಬ್ಯಾಂಕ್ ಮಾಡಿಕೊಂಡು ಬೀಜ ಬ್ಯಾಂಕ್ ಮುಖಾಂತರ ಬೇರೆ ಬೇರೆ ರೈತರಿಗೆ ಯಾರ ದೇಶಿ ತಳಿಗಳು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಬರ್ತಾರಲ್ಲ, ಅಂಥ ರೈತರಿಗೆಲ್ಲ ಈ ತಳಿಗಳನ್ನೆಲ್ಲ ನಾವು ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಅವರು ಬೆಳೆದು ನಮಗೆ ಕೊಡ್ತಾ ಹೋದ್ರೆ ನಾವೇ ತಗೊಳ್ತಾ ಇದ್ದೀವಿ. ಆ ಭತ್ತಗಳನ್ನು ತಗೊಂಡು ನಾವೇ ಅಕ್ಕಿ ಮಾಡಿಸಿ ನಾವೇ ಮಾರಾಟ ಮಾಡ್ತಾ ಇದ್ದೀವಿ. ನಮ್ಮದೇ ಆದಂಥ ಒಂದು ಗ್ರಾಹಕರದೊಂದು ಸಂಘಟನೆ ಅದ. ಗ್ರಾಹಕರ ಒಂದು ಗುಂಪು ಕಟ್ಕೊಂಡೇವ. ನೇರವಾಗಿ ಬೆಳೆಗಾರರಿಂದ ಬಳಕೆದಾರರವರೆಗೆ ಒಂದು ಸಂಘಟನೆ ಮಾಡಿಕೊಂಡು ನಾವು ಬೆಳ್ಕೊಂಡು ಮತ್ತೆ ಇದನ್ನೇ ನಾವು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಾ ಇದ್ದೀವಿ. ಯಾರಾದರೂ ಬಂದು ನಾವು ಬೀಜ ಬೇಕು ಅಥವಾ ನಮಗೆ ಊಟ ಮಾಡಲಿಕ್ಕೆ ಅಕ್ಕಿಗಳು ಬೇಕು ಅಂದ್ರೆ ಏನಾದರೂ ಯಾವ ರೀತಿಯಾಗಿ ಯಾವುದೋ ಮತ್ತು ಈ ದ್ವಿದಳ ಧಾನ್ಯಗಳಿರ್ಬೋದು, ಸಿರಿಧಾನ್ಯಗಳಿರ್ಬೋದು, ಯಾವ ಬೇಕಂದ್ರೂ ನಾವು ಅವ್ರಿಗೆ ಕಳಿಸ್ತಾ ಇದ್ದೀವಿ. ಅವ್ರ ಅಡ್ರೆಸ್ ಕೊಟ್ಟರೆ ಸಾಕು, ಅವ್ರಿಗೆ ಕಳಿಸ್ತಾ ಇದ್ದೀವಿ.
ಸರಿ ಸರ್. ಸರ್, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಅದೇ ನಂಬರ್ಗೆ ಕಾಂಟ್ಯಾಕ್ಟ್.
ಹಾಂ, ಅದೇ ನಂಬರ್. ಹಾಂ. ಭತ್ತ, ಜೋಳ ಬೆಳೆದಂತ ಆಮೇಲೆ ಭತ್ತಗಳು, ದ್ವಿದಳ ಧಾನ್ಯಗಳು, ತರಕಾರಿಗಳು.